ಮಾಡಲಾಗ್ತದೆ. ಗುರು ಬಸವಲಿಂಗಾಯ ನಮಃ. ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಧರ್ಮಗುರು ಬಸವಣ್ಣವರ ಪೂಜೆ ನೆರವೇರಿಸ್ತಕ್ಕಂಥ ಶರಣ ವಿರೂಪಾಕ್ಷಪ್ಪ ಕೋರ್ಗಲ್ ಅವರಿಗೂ ಪೂಜ್ಯರಿಂದ ಆಶೀರ್ವಾದವನ್ನು ಮಾಡಲಾಗ್ತದೆ. ಜೊತೆಗೆ ಶರಣ ರವಿಶಂಕರ್ ಕೋಲ್ಗರ್ ಅವರು ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೋಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗ ಪರಮ ಪೂಜ್ಯರಿಂದ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಬಂಧುಗಳೇ, ಪರಮ ಪೂಜ್ಯರ ಜಯಂತಿ ಉತ್ಸವವನ್ನ ನಾವೆಲ್ಲರೂ ಬಸವ ಪ್ರಭಾತ ಪಥಸಂಚಲನದೊಂದಿಗೆ ಈಗ ನಾವು ಶಟಸ್ಥಲ ಧ್ವಜಾರೋಹಣವನ್ನ ನೆರವೇರಿಸಿದ್ದೀವಿ. ನಿಜಕ್ಕೂ ಇದು ನಮಗೆ ಶರಣರು ಕೊಟ್ಟಂತ ಇದು ಶಟಸ್ಥಲ ಧ್ವಜ, ಇದು ತ್ಯಾಗದ ಸಂಕೇತ. ಶರಣರೆಲ್ಲ ತ್ಯಾಗ ಬಲಿದಾನ ಮಾಡಿ ಯಾವ ರೀತಿ ಒಂದು ರಾಷ್ಟ್ರಕ್ಕೆ, ಒಂದು ಧರ್ಮಕ್ಕೆ ಅದರದೇ ಆಗಿರ್ತಕ್ಕಂಥ ಒಂದು ಸಂಕೇತ ಇರ್ತದೋ, ಅದೇ ರೀತಿ ಶರಣರು ಕೊಟ್ಟಂತ ಈ ಶಟಸ್ಥಲ ಧ್ವಜವನ್ನ ನಾವು ನೆರವೇರಿಸಿ ಈಗ ಮುಂದಿನ ಕಾರ್ಯಕ್ರಮಕ್ಕೆ ಹೆಜ್ಜೆ ಇಡೋದಿದೆ. ಈ ಒಂದು ಶಟಸ್ಥಲ ಧ್ವಜಾರೋಹಣವನ್ನ ನೆರವೇರಿಸಿರ್ತಕ್ಕಂಥ ಶಶಿಕಲಾ ತಾಯಿಯವರು, ಪುರಸಭೆ ಅಧ್ಯಕ್ಷರು, ನಿಜಕ್ಕೂ ಹನ್ನೆರಡನೇ ಶತಮಾನದಾಗ ಬಸವಾದಿ ಶರಣರು ಹೆಚ್ಚಿಂದ ಒಂದು ಅತಿ ಒಂದು ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟವರು. ಆ ಪರಂಪರೆನೇ ಬಸವಣ್ಣವ್ರದ್ದು, ಶರಣರದ್ದು. ಅದನ್ನೇ ಇಲ್ಲಿ ಜಾರಿಗೆ ಬರ್ತಕ್ಕಂಥದ್ದು. ಒಬ್ಬರು ಹಿಂದುಳಿದದಲ್ಲಿ ಹಿಂದುಳಿದ ವರ್ಗದವ್ರು ಇದ್ದವರು ಈ ರೀತಿ ನಮ್ಮ ಭಾಲ್ಕಿಯ ಮೊದಲನೇ ಪ್ರಜೆ ಅವ್ರ ಕಡೆಯಿಂದ ಧ್ವಜಾರೋಹಣ ಆಗಿದ್ದು ನಿಜಕ್ಕೂ ಇದೊಂದು ಆದರ್ಶ ಕಾರ್ಯ. ಅವರು ಪುರಸಭೆಯಿಂದ ಅಧ್ಯಕ್ಷರು ಮತ್ತು ನಮ್ಮ ರಾಜ್ಭವನ್ ಅವರು ಇಬ್ರು ಸೇರ್ಕೊಂಡು ಇಡೀ ಎಲ್ಲ ಸದಸ್ಯರು ಸೇರ್ಕೊಂಡು ಭಾಲ್ಕಿ ಒಂದು ಸ್ವಚ್ಛ ಭಾಲ್ಕಿ, ಒಂದು ಹಸಿರು ಭಾಲ್ಕಿ ಮಾಡುವಲ್ಲಿ ಅವರೆಲ್ಲ ರೀತಿಯಿಂದ ಅವ್ರ ಪರಿಶ್ರಮವನ್ನು ಹಾಕ್ತಾ ಇದ್ದಾರೆ. ಇದು ಒಂದು ಎಲ್ಲರಿಗೂ ಒಂದು ಮಾದರಿ ಆಗುವ ರೀತಿಯಲ್ಲಿ ಭಾಲ್ಕಿ ಪಟ್ಟಣವನ್ನ ಈಗ ಸ್ವಲ್ಪ ದಿನದಲ್ಲಿ ಇದು ಪುರಸಭೆ ಹೋಗಿ ನಗರಸಭೆನೂ ಆಗ್ತಕ್ಕಂಥ ಒಂದು ಆ ಬಹಳ ಅದನ್ನು ದಿನಗಳಿವೆ. ಅಂಥದ್ದು ಆದಷ್ಟು ಬೇಗ ಬರಲಿ. ಯಾಕಂದ್ರೆ ಅದು ಬಂತಂದ್ರೆ ಇನ್ನೂ ಹೆಚ್ಚೆಚ್ಚು ನಗರ ಪಟ್ಟಣ ಇನ್ನೂ ಹೆಚ್ಚಿಂದ ಪ್ರಗತಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದಂತಕ್ಕಂಥ ಮಾತನ್ನು ತಿಳಿಸಿ, ತಾವು ಎಲ್ಲರೂ ಅಪ್ಪರು ಜಯಂತಿಗೆ ಎಷ್ಟು ಭಕ್ತಿ ಶ್ರದ್ಧೆ ಅಂದ್ರೆ ಎಷ್ಟೋ ತಾಯಂದಿರು ಈ ಅಪ್ಪವ್ರ ಬಗ್ಗೆ ಬಂದಂಥ ಮಹಾಕಾವ್ಯಗಳು, ಇವು ಚೌಪದಿಗಳು, ಮತ್ತೆ ಚನ್ನಬಸವ ಪಟ್ಟದೇವ್ರ ಕುರಿತು ಧ್ವನಿ ಎತ್ತಿ ಹಾಡುವೆ, ಅವಿಶ್ರಾಂತ ಅದು ಪೂರ್ತಿ ಓದಿ ಬರಗಾಲಿಲ್ಲೇ ಊರ್ದಿಂದ ನಡ್ಕೋತ ಬಂದು ಇಲ್ಲಿ ಜಯಂತಿಯನ್ನ ಆಚರಿಸೋರು ಎಷ್ಟೋ ಜನ ಇದ್ದಾರೆ. ಇದು ಗುಪ್ತ ಭಕ್ತಿ, ಅವ್ರು ಹೇಳಂಗೂ ಇಲ್ಲ. ಅಷ್ಟು ಒಂದು ಅವ್ರದೇ ಆದಂಥ ಸೇವೆಯನ್ನ ನೀಡ್ತಕ್ಕಂಥ ಭಕ್ತ ಮನಸ್ಸುಗಳು ಆ ಪೂಜ್ಯರ ಮೇಲೆ ಇಟ್ಟಂತ ಭಕ್ತಿ ಶ್ರದ್ಧೆನೆ ಇಲ್ಲಿ ಎದ್ದು ಕಾಣ್ತದೆ. ಅಂತ ಒಂದು ಕಾರ್ಯಕ್ಕೆ ಅನೇಕರು ಇದಕ್ಕ ಎಲ್ಲ ರೀತಿಯಿಂದ ಯಶಸ್ವಿಗೆ ನಿಮ್ಮ ಸೇವೆ, ನಿಮ್ಮ ದಾಸೋಹನೇ ಕಾರಣ ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೆ ಇಲ್ಲಿ ಬಸವ ಗುರುವಿನ ಹಾಗೂ ಸದ್ಗುರುವಿನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದವರು ನಮ್ಮ ವಿರೂಪಾಕ್ಷಪ್ಪ ಕೂರ್ಗಲ್ ಅವರು. ಬಹಳ ಅವರು ದೊಡ್ಡ ವ್ಯಕ್ತಿತ್ವ. ಬಹುತೇಕ ನಾನು ಹೇಳಿದ್ದೆ, ಬಸವ ಧರ್ಮ ಪ್ರಕಾಶನ ಸಂಸ್ಥೆ ಸುಮಾರು ವರ್ಷದಿಂದ ಕೃತಿಗಳು ಬಂದಿವೆ. ಆದ್ರೆ ಅವರು ಬಸವ ಧರ್ಮ ಪ್ರಸಾರ ಸಂಸ್ಥೆದಿಂದ ಅವರೇ ಬರೆದಿರ್ತಕ್ಕಂಥ ಪುಸ್ತಕನ್ನ ಅಪ್ಪರು ಪ್ರಕಟ ಮಾಡಿದ್ದಾರೆ. ಕಲ್ಯಾಣದಿಂದ ಕಲ್ಯಾಣದ ಉಳಿವಿಗಾಗಿ ಅಂತಕ್ಕಂಥ ಕೃತಿಯನ್ನ ಇನ್ನ ಬಿಡುಗಡೆ ಆಗಿಲ್ಲ. ಅದ್ರ ಬೇಡಿಕೆ ಎಷ್ಟು ಹೆಚ್ಚಾಗ್ಯದ ಅಂದ್ರೆ ಎಲ್ಲರೂ ನಮ್ಗೆ ಆ ಪುಸ್ತಕ ಕಳ್ಸ್ರ, ಆ ಪುಸ್ತಕ ಕಳ್ಸ್ರ ಅಂತ ನಮಗಾಗ್ಲಿ, ಜುಬ್ರಿಯವ್ರಿಗಾಗ್ಲಿ, ಮತ್ತ ಅವರು ಲೇಖಕರು, ಅವರು ಗಣಿತ ಶಿಕ್ಷಕರು, ಆ ಆ ಸಾಹಿತ್ಯಕ್ಕೂ ಅದಕ್ಕೂ ಬಹಳ ಭೂಮಿ ಆಕಾಶ ಇದ್ದಂಗೆ ಇರ್ತದೆ. ಆದ್ರೆ ಅದು ಪುಸ್ತಕನ್ನ ಎಷ್ಟು ಚಲೋ ಆ ಕಾದಂಬರಿ ಬರ್ದಾರಂದ್ರೆ ಅದು ಓದ್ಲೇಬೇಕು ಅನ್ನಂಗಿದೆ. ಹೀಗಾಗಿ ಗೊತ್ತು ಬಿಡುಗಡೆ ಆದ ತಕ್ಷಣ ಇಲ್ಲೆಲ್ಲ ಬಂದವರು ಆ ಕೃತಿಯನ್ನ ತೆಗೆದುಕೊಂಡು ತಾವು ದಿನಾ ಮನೆಯಲ್ಲಿ ಪೂಜಾ ಸಂದರ್ಭದಾಗ ಅದನ್ನ ದಿನಾ ಓದಿ ಕೊನೆಗೆ ಮಂಗಲ ಮಾಡ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲರಿಗೂ ಅವರು ಸುಪುತ್ರರಾಗಿರ್ತಕ್ಕಂಥ ರವಿಶಂಕರ್ ಅವರು, ಅವರು ಎಲ್ಲ ತಂದೆಯವ್ರಿಗೆ ತಕ್ಕ ಏನ್ ಅವ್ರಿಗೆ ತಕ್ಕಂತೆ ಅವರೆಲ್ಲ ರೀತಿಯಿಂದ ಸಹಕಾರ ಕೊಟ್ಟು ಅವರು ಬೆಳೆಸ್ತಾ ಇದ್ದಾರೆ ಅಂತ ರವಿಶಂಕರ್ ಅವರಿಗೂ ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ತಮ್ಮೆಲ್ಲರಿಗೂ ಆ, ಸರಿಯಾಗಿ ಹತ್ತು ಗಂಟೆಗೆ ತೊಟ್ಟುಲ್ ಕಾರ್ಯಕ್ರಮ ಉದ್ಘಾಟನದಲ್ಲಿ ಪರಿವಾರ ಸಮೇತ ಎಲ್ಲರೂ ಭಾಗಿಯಾಗಬೇಕು. ಯಾಕಂದ್ರೆ ಒಂದ್ ಎರಡು ಎರಡು ತಾಸು ಕಾರ್ಯಕ್ರಮ ನಡೀತದೆ, ಅದರಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು ಆ ತೊಟ್ಟುಲ್ ಕಾರ್ಯಕ್ರಮ ಮತ್ತೆ ಉದ್ಘಾಟನದಲ್ಲಿ. ಯಾಕಂದ್ರೆ ಲೋಕಾಯುಕ್ತ, ಉಪಲೋಕಾಯುಕ್ತರು ಈ ಭಾಗಕ್ಕ ಮೊಟ್ಟ ಮೊದಲು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಎಲ್ಲಾದ್ರೂ ಅವ್ರು ಹೇಳ್ತಾ ಇದ್ರು, ನಾ ಎಲ್ಲಾದ್ರೂ ಬಂದಿದ್ದೀವಿ ಅಂದ್ರೆ ಅದು ಭಾಲ್ಕಿ ಅಪ್ಪೋರ್ ಕಾರ್ಯದಲ್ಲೇ ನಾವು ಬಂದಿದ್ದೀವಿ. ಅಪ್ಪೋರ್ ಸೇವೆ, ಅಪ್ಪೋರ್ ಮಾಡಿರ್ತಕ್ಕಂಥ ಈ ಭಾಗಕ್ಕೆ ಕೊಟ್ಟಂತ ಒಂದು ಕೊಡುಗೆ, ಅದು ಶೈಕ್ಷಣಿಕವಾಗಿರ್ಬೋದು, ಸಾಮಾಜಿಕ ಇರ್ಬೋದು, ಅದು ಧಾರ್ಮಿಕ ಇರ್ಬೋದು. ಈ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಮೂಲಕ ಇಡೀ ಪ್ರಪಂಚ ತುಂಬ ಇವತ್ತೇನಾದ್ರೂ ಸಾಧನೆ ಆಗ್ಯದಂದ್ರೆ ಅದಕ್ಕೆ ತಾಯಿ ಬೇರೆ ಅಂದ್ರೆ ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಅದು ಅನುಭವ ಮಂಟಪ ಇರ್ಬೋದು, ಆ ಈ ಕನ್ನಡದ ಬಗ್ಗೆ ಇರ್ಬೋದು, ಅಪ್ಪೋರ್ದ ಅಗಾಧ ಕೊಡುಗೆ ಇದೆ. ಅಂತ ಪೂಜ್ಯರ ಜಯಂತಿ ಅಂದ್ರೆ ಅದೊಂದು ನಮಗೆ ಮಾನವೀಯ ಮೌಲ್ಯ ಉಳ್ತಕ್ಕಂಥ ಜಯಂತಿ. ಈ ಜಯಂತಿಯಲ್ಲಿ ನಾವು ನೀವು ಎಲ್ಲರೂ ಸೇರ್ಕೊಂಡು ಯಶಸ್ವಿ ಮಾಡೋಣ ಅಂತಕ್ಕಂಥ ಮಾತನ್ನು ತಿಳಿಸಿ ಮತ್ತೊಮ್ಮೆ ಎಲ್ಲ ಪರಮ ಪೂಜ್ಯರ ಪಾದ ಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಈಗ ಮುಂದಿನ ಕಾರ್ಯಕ್ರಮವನ್ನ ನಮ್ಮ ರಾಜು ಜುಬ್ರೆ ನಡೆಸ್ಕೊಡ್ತಾರೆ. ಎಲ್ಲರಿಗೂ ಶರಣು ಶರಣ. ಈಗ ಪರಮ ಪೂಜ್ಯರಿಂದ ಆಶೀರ್ವಚನ.
ಲಿಂಗಾಯ ನಮಃ. ಶರಣ ಬಂಧುಗಳೇ, ಇವತ್ತೇನು ತಾಯಿಯವರು ಧ್ವಜ ಹಾರಿದ್ರು, ಆ ಧ್ವಜ ಸುಮ್ಮಲ್ಲ. ಅದು ಹನ್ನೆರಡನೇ ಶತಮಾನದಲ್ಲಿ ಅನೇಕ ಶರಣರು ಆ ಧ್ವಜಕ್ಕಾಗಿ, ಸಮಾನತೆಗಾಗಿ ತ್ಯಾಗ ಮಾಡಿದ್ದಾರೆ.
ಅದನ್ನು ಅಲ್ಲಿ ಅವರು ತಮ್ಮ ಜೀವವನ್ನು ಕೊಟ್ಟಾರ. ಅದಕ್ಕೆ ಅವರ ಅಂದಿನ ದಿನಮಾನದಲ್ಲಿ ಸಮತಾ ಸಲುವಾಗಿ, ಸಮಾನತೆ ಸಲುವಾಗಿ ಅದಕ್ಕೆ ಪ್ರಾಣ ಬಲಿದಾನವನ್ನು ಕೊಟ್ಟಾರಂತ ತಿಳ್ಕೊಂಡೆ ಇಂದು ನಾವು ಸಮತಾ ಸ್ವಾತಂತ್ರ್ಯವನ್ನು ಕಾಣ್ತಾ ಇದ್ದೀವಿ. ಇವತ್ತು ತಾಯಿಯವರು ಧ್ವಜ ಹಾರಿಸ್ಲಿಕ್ಕೆ ಅಂದಿನ ಶರಣರ ತ್ಯಾಗವೇ ಇದಕ್ಕೆ ಮೂಲ ತಳಹದಿ. ಅಂಥ ಈ ಧ್ವಜ ಸುಮ್ಮಲ್ಲ, ಅನೇಕ ಇವತ್ತ ಅವರಂದು ತ್ಯಾಗ ಮಾಡಿದ ಹರಳಯ್ಯನಂಥವ್ರು, ಮಧುವರಸರಂಥವ್ರು, ಅನೇಕ ಶರಣರು ಕಲ್ಯಾಣದಲ್ಲಿ ಆ ತ್ರಿಪುರಾಂತ ಕೆರೆಯೆಲ್ಲ ರಕ್ತಮಯ ಆಗಿತ್ತು ಅಂತ ಬರೀತಾರೆ. ಅಂಥ ಸಂದರ್ಭದಲ್ಲಿ ಅವರು ನಾವು ತಪ್ಪು ಮಾಡಿಲ್ಲ, ಇದನ್ನು ಸತ್ಯ ಅದ, ಸತ್ಯಕ್ಕಾಗಿ ನಾವು ಮೊದಲು ಪ್ರಾಣಾರ್ಪಣೆಗಾಗಿ ನಾವು ಸಿದ್ಧರಿದ್ದೀವಿ ಅಂತ ತ್ಯಾಗ ಮಾಡಿದ್ರಿಂದಲೇ ಇವತ್ತು ಭಾರತ ಪ್ರಜಾಪ್ರಭುತ್ವ ಏನು ಸಂವಿಧಾನದ, ಆ ಸಂವಿಧಾನನೇ ಈ ಬಸವಣ್ಣವ್ರದ್ದು ಅಪ್ರತ್ಯಕ್ಷವಾಗಿ ಆ ತತ್ವವನ್ನು ಇವತ್ತು ಇಡೀ ಜ ಭಾರತವನ್ನು ಆಳ್ತಾ ಇದೆ. ಅಂಥ ಒಂದು ತತ್ವ ಇದು. ಧ್ವಜ ಸಾಮಾನ್ಯ ಅಲ್ಲ, ಸುಮ್ಮನೆ ಧ್ವಜ ಹಾರಿಸೋದೊಂದು ರೂಢಿ ಅಲ್ಲ. ಇದು ತ್ಯಾಗದ ಧ್ವಜ, ಇದು ಸಮಾನತೆಯ ಧ್ವಜ, ಇದು ಸಮತೆಯ ಧ್ವಜ. ಇದನ್ನು ಅಸ್ಪೃಶ್ಯತೆ ಎಲ್ಲವನ್ನು ನಿವಾರಣೆ ಮಾಡಿ ಎಲ್ಲ ರಂಗದಲ್ಲಿ ಸಮ ಸಮಾಜವನ್ನು ನಿರ್ಮಾಣ ಮಾಡುವಂಥ ಧ್ವಜ ಇದಾಗಿದೆ. ಅಂಥ ಧ್ವಜದ ಅಡಿಯಲ್ಲಿ ನಾವು ನಿಂತೀವಿ. ನಾವು ಅಂಥ ಕಾರ್ಯಕ್ಕಾಗಿ, ಅಂಥ ಆ ಬಸವ ತತ್ವ ಸಿದ್ಧಾಂತ ಪ್ರಚಾರ ಪ್ರಸಾರಕ್ಕಾಗಿ ನಮ್ಮ ತನು ಮನ ಭಾವ ನಾವು ಅರ್ಪಣಾ ಭಾವದಿಂದ ದುಡಿದು ಮನೆ ಮನೆಗೂ ಮನ ಮನಕ್ಕೂ ಬಸವ ತತ್ವವನ್ನು ಮುಟ್ಟಿಸ್ಬೇಕು. ಎಲ್ಲ ಕುಟುಂಬಗಳು ಬಸವ ಬಸವಮಯ ಆಗಬೇಕು. ಆ ಕಾಲ ಬೇಗ ಬರಲಿ ಅಂತ ನಾನು ಪ್ರಾರ್ಥಿಸಿ ಮತ್ತೊಮ್ಮೆ ಎಲ್ಲರಿಗೂ ಶುಭ ಹಾರೈಸಿ ಎರಡು ಮಾತನ್ನು ಮುಕ್ತಾಯ ಮಾಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗ ಹನ್ನೊಂದು ಗಂಟೆಗೆ ಈ ಮುಂದಿನ ಕಾರ್ಯಕ್ರಮ ಎಲ್ಲ ಪಟ್ಟಿದ್ದೇವೆ ಹೇಳ್ತಾರೆ. ನಾವು ನಿಮ್ಮಂಗೆ ಗೆಸ್ಟ್ ಇದ್ದಂಗೆ ಇದ್ದೇವೆ.